ನೋಡ್ರಿ, ಕೆಳಗಡೆ ಡಾಂಬ್ರ ಸ್ಪ್ರೇ ಮಾಡಲಿಲ್ಲ, ಏನೇ ಇಲ್ಲ, ಹಾಗೆ ಕೆಲಸ ಮಾಡ್ತಾ ಇದ್ದಾರೆ. ಇದು ಹಾಳದಕಟ್ಟ ರೋಡು. ಹೋದ್ಸಲಿ ರೋಡ್ ಬ್ಲಾಕ್ ಮಾಡಿ ಸ್ಟ್ರೈಕ್ ಮಾಡಿದ್ದೀನಿ. ಏನು ಡಾಂಬ್ರ ಇಲ್ಲ, ಏನಿಲ್ಲ, ಬರೇ ಜಲ್ಲಿ ಹಾಕೋದು, ಅದ್ರ ಮೇಲೆ ಡಾಂಬ್ರ ಹಾಕೋದು, ಹೋಗೋದು. ಕೆಳಗಡೆ ಏನೋ ಡಾಂಬ್ರ ಒಂಚೂರು ಕೆಳಗಡೆ ಸ್ಪ್ರೇ ಮಾಡದೆ ಹಂಗೆ ಅದ ಹಾಗೆ ಕೆಲಸ ಮಾಡ್ತಾ ಇದ್ದಾರೆ. ಈ ರೀತಿ ಕೆಲಸ ಮಾಡಿದ್ರೆ ನಾಳೆ ಮುಂದಿನ ದಿನದಲ್ಲಿ ಮತ್ತೆ ಸ್ಟ್ರೈಕ್ ಮಾಡ್ತೀನಿ ಮತ್ತು ರೋಡನ್ನು ಈ ಕೆಲಸ ಮಾಡೋದನ್ನು ಬಂದ್ ಮಾಡಿ ನಿಲ್ಲಿಸ್ತೀನಿ. ನಾನು ಅಧಿಕಾರಿಗಳ ಗಮನಕ್ಕೆ ಮೊದಲೇ ತಂದಿದ್ದೆ, ಈ ರೀತಿ ಮಾಡಬೇಡ್ರಿ, ಇದೇ ರೀತಿ ಆದರೆ ಮುಂದಿನ ದಿನದಲ್ಲಿ. ಈಗ ನೋಡ್ರಿ, ಇದು ಶಾಸಕರಿಗೂ ಕೆಟ್ಟ ಹೆಸರು ಇದು. ಸನ್ಮಾನ್ಯ ಶಾಸಕರೇ ಭೀಮಣ್ಣ ನಾಯ್ಕರವ್ರೆ, ನೀವು ಯಾರಿಗೆ ಈ ರೋಡನ್ನು ಟೆಂಡರ್ ಕೊಟ್ಟಿದ್ರಿ ಕೆಲಸಕ್ಕೆ, ಅವನು ಕಳಪೆ ಕೆಲಸ ಮಾಡ್ತಾ ಇದ್ದಾನೆ. ಇಲ್ಲಿ ನೋಡ್ರಿ, ಈ ರೋಡಲ್ಲಿ ಏನು ಡಾಂಬರ್ ಸ್ಪ್ರೇ ಮಾಡದೆ ನೋಡಿ, ಹಾಗೆ ಜಲ್ಲಿ ಹಾಕಿ ಮೇಲ್ಗಡೆಯಿಂದ ಡಾಂಬರ್ ಹಾಕಿ ಸ್ಪ್ರೇ ಮಾಡ್ತಾ ಇದ್ದಾರೆ. ಈ ರೀತಿ ಕೆಲಸ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಇದು ಏನು ಪರಿಸ್ಥಿತಿ ನಮ್ಮ ಊರಿಂದು? ಇದು ಇಲ್ಲಿಗೆ ನಿಲ್ಲಿಸ್ಬೇಕು, ಇದು ಕ್ಲಿಯರ್ ಆಗಿ ಕೆಲಸ ಮಾಡಬೇಕು. ಇಲ್ಲ ಅಂದ್ರೆ ಕೆಲಸನೇ ಸ್ಟಾಪ್ ಮಾಡಬೇಕು. ಅವ್ನು ಯಾರು ಕಾಂಟ್ರಾಕ್ಟರ್ ಇದ್ದಾನೆ ಅವನ್ನ ಬಿಲ್ ಪಾಸ್ ಬಿಲ್ ಬರಿಬಾರ್ದು ಅಧಿಕಾರಿಗಳು. ಇಲ್ಲಿಗೆ ಇದನ್ನ ಮುಗಿಸ್ಬೇಕು ಇದನ್ನ. ಇಲ್ಲ ಅಂದ್ರೆ ಮತ್ತೆ ರಸ್ತೆ ತಡೆ ಮಾಡ್ತೀನಿ ನಾಳೆ ಬೆಳಗ್ಗೆ. Thank you.